ನಮಸ್ತೆ ಎಲ್ಲರಿಗೂ, ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರೋ ಸಂಪ್ರದಾಯದಲ್ಲಿ ಎಷ್ಟು ಅರ್ಥ ಇರುತ್ತೆ ಅಲ್ವಾ? ಅದರಲ್ಲಿ ಒಂದು ಹಬ್ಬ ಯುಗಾದಿ ಹಬ್ಬ. ಯುಗಾದಿ ಅನ್ನೋ ಪದದಲ್ಲಿಯೇ ಇದೆ ಯುಗದ ಆರಂಭ ಅಂತ. ನಮಗೆ ಹೊಸ ದಿನಗಳು ಶುರು ಆಗೋದು ಈ ಹಬ್ಬದಿಂದನೇ. ಇನ್ನು ನಮಗೆಲ್ರಿಗೂ ಗೊತ್ತಿರೋ ಹಾಗೆಯೇ ಯುಗಾದಿ ಹಬ್ಬ ಅಂದರೆ ಹೊಸ ವರ್ಷದ ಆರಂಭ ಅಂತ. ನಮಗೆ ಅಷ್ಟೇ ಅಲ್ಲ, ಪ್ರಕೃತಿಗೆ ಕೂಡ ಹೊಸ ವರ್ಷದ ಆರಂಭ ಅಂತಲೇ ಹೇಳ್ಬೋದು. ಮರದಲ್ಲಿರೋ ಎಲೆಗಳೆಲ್ಲ ಬಿದ್ದು ಚಿಗುರು ಬರ್ತಾ ಇರುತ್ತಲ್ಲ, ಅದನ್ನು ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ನಮ್ಮ ಭೂಮಿನೂ ಕೂಡ ಸೂರ್ಯನ ಒಂದು ಸುತ್ತ ಸುತ್ತಿ ಒಂದು ವರ್ಷನ ಮುಗಿಸಿರುತ್ತೆ. ಇಂಥ ಟೈಮ್ನಲ್ಲಿ ವಾತಾವರಣ ಕೂಡ ಬದಲಾಗಿರುತ್ತೆ. ಈ ವಾತಾವರಣಕ್ಕೆ ತಕ್ಕಂತೆ ನಮ್ಮ ಸ್ಕಿನ್ನು, ನಮ್ಮ ಶರೀರ ಇರಬೇಕು ಅಂತಲೇ ನಮ್ಮ ದೊಡ್ಡವ್ರು ಮಾಡಿರೋದು ಎಣ್ಣೆ ಸ್ನಾನನ. ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಬೇವನ್ನು ಕೂಡ ಮಿಕ್ಸ್ ಮಾಡಿ ಅರಿಶಿನ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದು ಚಿಕ್ಕ ಮಕ್ಕಳಿಗೆ, ಏನು ಇನ್ಫೆಕ್ಷನ್ ಆಗಬಾರ್ದು ಅಂತ, ಅಥವಾ ದೊಡ್ಡವ್ರು ಮಾಡ್ಕೊಳ್ಳೋದು, ಎಣ್ಣೆ ಹಚ್ಕೊಳ್ಳೋದು ಎಲ್ಲ ಇದೇ ಉದ್ದೇಶಕ್ಕೆ. ಇನ್ನು ಇದ್ರ ಜೊತೆ ಬೇವು, ಬೆಲ್ಲ, ಮಾವು ಎಲ್ಲ ನಮ್ಮ ಶರೀರಕ್ಕೆ ತುಂಬ ಅವಶ್ಯಕತೆ ಇರುತ್ತೆ. ಈ ಟೈಮಲ್ಲೇ ನಾವು ಪಾನಕ ಮತ್ತು ಹೆಸ್ರು ಬೇಳೆದೆಲ್ಲ ಅಂದರೆ ಅದೆಲ್ಲ ನಮಗೆ ತಂಪು ಕೊಡುತ್ತೆ ನಮ್ಮ ದೇಹಕ್ಕೆ. ಅದಕ್ಕೋಸ್ಕರ ನಾವು ಯುಗಾದಿ ಟೈಮಲ್ಲಿ ಈ ಥರ ಪದಾರ್ಥಗಳನ್ನು ಯೂಸ್ ಮಾಡೋದು. ಸೊ ಇದನ್ನೆಲ್ಲ ನಾವು ಗಮನದಲ್ಲಿಟ್ಕೊಂಡು ನಮಗೆ ಬಂದಿರೋ ಯುಗಾದಿನ ಹೊಸ ಆಲೋಚನೆ ಜೊತೆ, ಒಳ್ಳೆ ಪಾಸಿಟಿವ್ ಮೈಂಡ್ಸೆಟ್ ಜೊತೆ ಶುರು ಮಾಡೋಣ. ಇನ್ನು ನಾವು ಮಾಡ್ತಿರೋ ಕೆಲಸ, ನಮ್ಮ ಗುರಿಗಳು ಮತ್ತು ಕನಸುಗಳು ಯಾವುದನ್ನು ಕಮರೋಗಿ ಬಿಡಬಾರ್ದು. ಲೈಫ್ ಹೋಗ್ತಾ ಇರಬೇಕು ಅಷ್ಟೇ ಮುಂದೆ. ನಾವೆಲ್ಲರೂ ಅಚೀವ್ಮೆಂಟ್ ಕಡೆ ಓಡೋದು ಬೇಕಾಗಿಲ್ಲ, ಫಾಸ್ಟಾಗಿ ನಡೆಯೋದು ಬೇಕಾಗಿಲ್ಲ, ಅಥವಾ ಸ್ಲೋ ಆಗಿಯೂ ನಡೆಯೋದು ಬೇಕಾಗಿಲ್ಲ. ತೆವಳ್ತಾ ಆದ್ರೂ ನಮ್ಮ ಅಚೀವ್ಮೆಂಟ್ನ ನಾವು ಮಾಡೋಣ, ನಮ್ಮ ಪ್ರಯತ್ನ ನಾವು ಮಾಡಿ ನಮ್ಮ ಗುರಿಗಳ ಕಡೆ ತಲುಪೋಣ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ನಿಮಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ ನಾನು ಈ ವ್ಲಾಗ್ನ ಕಂಪ್ಲೀಟ್ ಮಾಡ್ತಿದ್ದೀನಿ. Thank you for watching.